ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿಪರ್ವದಲ್ಲಿ ಮಾದ್ರಿಯೊಡನೆ ಸಂಗಮಿಸಿದ ಪಾಂಡುರಾಜನ ಮರಣವು, ಪಾಂಡವರ ಪ್ರಲಾಪವು, ಮಾದ್ರಿಯ ಸಹಗಮನವು, ಪಾಂಡುವಿಗೆ ದಹನಾದಿ ಸಂಸ್ಕಾರಗಳು ಎಂಬ 134ನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯನು ವೈಶಂಪಾಯನನನ್ನು ಕುರಿತು, ದೇವಾಂಶದಿಂದ ಜನಿಸಿದ ಪಾಂಡವರು ಯಾವ ವಯಸ್ಸಿನಲ್ಲಿ ಹಸ್ತಿನಾಪುರವನ್ನು ಸೇರಿದರು, ಅವರು ಎಷ್ಟು ಕಾಲವಿದ್ದರು, ಅವರ ಪೂರ್ಣಾಯಸ್ಸೆಷ್ಟು ಎಂದು ಕೇಳಿದನು. ಅದಕ್ಕೆ ವೈಶಂಪಾಯನನು, ಕುರುಶ್ರೇಷ್ಠ, ಪಾಂಡವರ ಆಯುಷ್ಕಾಲವನ್ನು ತಿಳಿಸುವೆನು ಕೇಳು. ಹಸ್ತಿನಾಪುರಕ್ಕೆ ಹೋದಾಗ ಯುಧಿಷ್ಠಿರನಿಗೆ 16 ವಯಸ್ಸು, ಭೀಮನಿಗೆ 15, ಅರ್ಜುನನಿಗೆ 14, ನಕುಲ ಸಹದೇವರಿಗೆ ವಯಸ್ಸು 13. ಪಾಂಡವರು ಹಸ್ತಿನಾಪುರದಲ್ಲಿ ಧೃತರಾಷ್ಟ್ರನೊಡನೆ 13 ವರ್ಷ ಕಾಲ ವಾಸ ಮಾಡಿಕೊಂಡಿದ್ದರು. ಅರಗಿನ ಮನೆಯಿಂದ ತಪ್ಪಿಸಿಕೊಂಡು ಹೋಗಿ 6 ತಿಂಗಳ ಕಾಲವಿದ್ದರು. ಆಗಲೇ ಘಟೋತ್ಕಚನು ಹುಟ್ಟಿದುದು. ಏಕಚಕ್ರಪುರದಲ್ಲಿ 6 ತಿಂಗಳ ಕಾಲವಿದ್ದರು. ಪಾಂಚಾಲ ರಾಜಗೃಹದಲ್ಲಿ 1 ಸಂವತ್ಸರ ಕಾಲವಿದ್ದರು. ಅವರು ತಿರುಗಿ ಧೃತರಾಷ್ಟ್ರ ಪುತ್ರರೊಡನೆ ಸೇರಿ 5 ವರ್ಷಗಳವರೆಗೆ ವಾಸ ಮಾಡಿಕೊಂಡಿದ್ದರು. ಆಮೇಲೆ ಇಂದ್ರಪ್ರಸ್ಥದಲ್ಲಿ 23 ವರ್ಷ ಕಾಲವಿದ್ದರು. 23 ವರ್ಷ ಕಾಲವಿದ್ದರು. ಆಮೇಲೆ ದ್ಯೂತದಲ್ಲಿ ಸೋತು 13 ವರ್ಷಗಳವರೆಗೆ ದೇಶಭ್ರಷ್ಟರಾಗಿದ್ದರು. ಆಮೇಲೆ ತಮಗೆ ಕೃಷ್ಣನೇ ಪರಮಗತಿಯೆಂದು ಭಾವಿಸಿ ಭೂಲೋಕವನ್ನೆಲ್ಲ 36 ವರ್ಷಗಳವರೆಗೆ ಅನುಭವಿಸಿದರು. ಆಮೇಲೆ 6 ತಿಂಗಳು ಕಳೆದ ನಂತರದಲ್ಲಿ ಪರೀಕ್ಷಿತನಿಗೆ ರಾಜ್ಯಕ್ಕೆ ಪಟ್ಟಕಟ್ಟಿ ಕಾಲಗತಿಯನ್ನು ಹೊಂದಿದರು. ಈ ರೀತಿಯಲ್ಲಿ ಯುಧಿಷ್ಠಿರನ ಆಯುಃಕಾಲವು 108 ವರ್ಷಗಳಾದವು. ಕೃಷ್ಣನು ಅರ್ಜುನನಿಗಿಂತಲೂ 3 ತಿಂಗಳು ದೊಡ್ಡವನು. ಬಲರಾಮನು ಕೃಷ್ಣನಿಗಿಂತಲೂ 3 ತಿಂಗಳು ದೊಡ್ಡವನು. ಪಾಂಡುವು ಶತಶೃಂಗ ಪರ್ವತದಲ್ಲಿ ಕಾಶ್ಯಪನೆಂಬ ಪುರೋಹಿತನೊಡನೆಯೂ ತನ್ನ ಪತ್ನಿಯರೊಡನೆಯೂ ಸೇರಿ ತನ್ನ 5 ಮಂದಿ ಪುತ್ರರನ್ನು ಕಣ್ಣು ದಣಿಯುವಂತೆ ನೋಡಿಕೊಂಡು ಸುಖವಾಗಿ ಕಾಲಹರಣ ಮಾಡುತ್ತಿದ್ದನಷ್ಟೇ. ಆಗ ಒಮ್ಮೆ ವಸಂತ ಕಾಲದಲ್ಲಿ ವೈಶಾಖ ಮಾಸವು ಬಂದಿತು. ವನವೆಲ್ಲವೂ ಪುಷ್ಪಭರಿತವಾಗಿದ್ದಿತು. ಆಗ ಅರ್ಜುನನಿಗೆ 14 ವರ್ಷಗಳು ತುಂಬಿದ್ದವು. ಆತನು ಹುಟ್ಟಿದ ಉತ್ತರ ಫಲ್ಗುಣಿ ನಕ್ಷತ್ರವು ಬಂದಿತು. ಅದಕ್ಕಾಗಿ ಕುಂತಿಯು ಸ್ವಸ್ತಿವಾಚನೆ, ಬ್ರಾಹ್ಮಣ ಸಂತರ್ಪಣೆ ಮುಂತಾದ ಕಾರ್ಯಗಳಲ್ಲಿ ವಿಶೇಷಾಸಕ್ತಳಾಗಿ ಎಂದಿನಂತೆ ಪಾಂಡುರಾಜನನ್ನು ಎಚ್ಚರಿಕೆಯಿಂದ ನೋಡಿಕೊಳ್ಳುವುದಕ್ಕೆ ಮರೆತಳು.
ಆಕೆಯು ಪುರೋಹಿತನಿಗೂ ಇತರ ಬ್ರಾಹ್ಮಣರಿಗೂ ಭೋಜನವನ್ನು ಮಾಡಿಸುತ್ತಿದ್ದಳು. ಸಮಸ್ತ ಪ್ರಾಣಿಗಳನ್ನು ಮೋಹಗೊಳಿಸುವ ವಸಂತ ಋತುವು ತಲೆದೋರಿ ವನಗಳೆಲ್ಲ ಪುಷ್ಪಿತಗಳಾಗಿದ್ದವು. ಪರ್ವತದ ತಪ್ಪಲುಗಳಲ್ಲಿರುವ ಮಹಾರಣ್ಯ ಪ್ರದೇಶವು ಅತ್ಯಂತ ನೇತ್ರಾನಂದಕರವಾಗಿದ್ದಿತು. ಈ ಸನ್ನಿವೇಶದಲ್ಲಿ ಪಾಂಡುವು ತನ್ನ ಪ್ರಿಯ ಪುತ್ರರೊಡನೆಯೂ ತನ್ನ ಪತ್ನಿಯಾದ ಮಾದ್ರಿಯೊಡನೆಯೂ ಅದೇ ವನದಲ್ಲಿ ವಿನೋದದಿಂದ ಸಂಚರಿಸುತ್ತಿದ್ದನು. ಆಗ ಆ ವನದ ಸೊಬಗನ್ನು ಕೇಳಬೇಕೆ? ಸಂಪಿಗೆ, ಮುತ್ತುಗ, ಪಗಡೆ, ಮಾವು, ದೇವದಾರು ಮುಂತಾದ ವೃಕ್ಷಗಳೆಲ್ಲ ಪುಷ್ಪ ಭರಿತಗಳಾಗಿ ಶೋಭಿಸುತ್ತಿದ್ದವು. ಅಲ್ಲಿ ಪಾರಿಜಾತಗಳು ಆಗಲೇ ಅರಳುತ್ತಿದ್ದವು. ಆಯಾ ವೃಕ್ಷಗಳ ಕೊಂಬೆ ಕೊಂಬೆಗಳಲ್ಲಿಯೂ ಕೋಗಿಲೆಗಳು ಮಧುರವಾಗಿ ಗಾನ ಮಾಡುತ್ತಿದ್ದವು. ಅಲ್ಲಲ್ಲಿ ಮಕರಂದ ಪಾನದಿಂದ ಮತ್ತೇರಿದ ದುಂಬಿಗಳು ಜೈಂಕರಿಸುತ್ತಿದ್ದವು. ಅನೇಕ ವೃಕ್ಷಗಳು ಪುಷ್ಪ ಫಲಗಳ ಭಾರದಿಂದ ಜಗ್ಗುತ್ತಿದ್ದವು. ಅಲ್ಲಲ್ಲಿ ಅನೇಕ ತಟಾಕಗಳು, ತಾವರೆ ಕೊಳಗಳು ಕಂಗೊಳಿಸುತ್ತಿದ್ದವು. ಇವುಗಳನ್ನೆಲ್ಲ ನೋಡಿದಾಗ ಪಾಂಡುವಿನ ಮನಸ್ಸಿನಲ್ಲಿ ಅದುವರೆಗೆ ಇಲ್ಲದ ಒಂದು ಮನ್ಮಥ ವಿಕಾರವು ಹುಟ್ಟಿತು. ಅದೇ ಸಮಯದಲ್ಲಿ ಅಂತಹ ರಮಣೀಯವಾದ ಪ್ರದೇಶದಲ್ಲಿ ಮಾದ್ರಿಯು ಕೂಡ ಶುದ್ಧವಾದ ಬಿಳಿ ದುಕೂಲವನ್ನುಟ್ಟು ಪಾಂಡುವಿನ ಸಮೀಪದಲ್ಲಿಯೇ ನಲಿದಾಡುತ್ತಿದ್ದಳು. ಅವಳಿಗೂ ಮೈಯಲ್ಲಿ ಯೌವನವು ಉಕ್ಕುತ್ತಿರುವುದು. ಆಗ ಅಲ್ಲಿ ಆ ಮಾದ್ರಿಯ ಹೊರತು ಬೇರೆ ಯಾರೂ ಇರಲಿಲ್ಲ. ಲೋಕಮೋಹಕವಾದ ರೂಪ ಯೌವನಗಳಿಂದ ತನ್ನ ಸಮೀಪದಲ್ಲಿ ಒಂಟಿಯಾಗಿದ್ದ ಆ ಸುಂದರಿ ಮಣಿಯನ್ನು ನೋಡಿದಂತೆಲ್ಲ ರಾಜನ ಮನಸ್ಸಿನಲ್ಲಿ ಅಂಕುರಿಸಿದ ವಿಕಾರವು ಕಾಡು ಗಿಚ್ಚಿನಂತೆ ವೃದ್ಧಿಯಾಗುತ್ತಾ ಬಂದಿತು. ರಾಜನಿಗೆ ಆ ಮನ್ಮಥ ತಾಪವನ್ನು ಅಡಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಕಾಮ ಪಾಶಕ್ಕೆ ವಶನಾದನು. ಒಂಟಿಯಾಗಿ ಕೈಗೆ ಸಿಕ್ಕಿದ ಆ ಸುಂದರಿ ಮಣಿಯನ್ನು ರತಿ ಸುಖಕ್ಕಾಗಿ ನಿರ್ಬಂಧಿಸಿದನು. ಆಕೆಯು ಭಯದಿಂದ ಅದಕ್ಕೆ ಒಡಂಬಡದೆ ನಿವಾರಿಸಿ ಹಿಂಜರಿದರೂ ಬಿಡದೆ ಪಾಂಡುವು ಬಲಾತ್ಕಾರದಿಂದ ಅವಳನ್ನು ಹಿಡಿದು ನಿಲ್ಲಿಸಿಕೊಂಡನು. ವಿನಾಶಕಾಲಕ್ಕೆ ತಕ್ಕಂತೆ ಅವನಿಗೆ ಮನ್ಮಥ ವಿಕಾರದಿಂದ ಬುದ್ಧಿಯು ವಿಕಲ್ಪ ಹೊಂದಿತು. ವಿಧಿವಶದಿಂದ ಶಾಪ ಭಯವನ್ನು ಬಿಟ್ಟು ಮಾದ್ರಿಯನ್ನು ಬಲಾತ್ಕಾರದಿಂದೆಳೆದನು. ವಸಂತ ಕಾಲದ ರೂಪದಿಂದ ಪ್ರತ್ಯಕ್ಷ ಯಮನೇ ಆತನ ಇಂದ್ರಿಯಗಳೆಲ್ಲವನ್ನು ಕಲಗಿಸಿ ಬುದ್ಧಿ ಭ್ರಮಣವನ್ನು ಉಂಟು ಮಾಡಿದನು. ಪಾಂಡುವು ಹೀಗೆ ಪತ್ನಿ ಸಂಗಮವನ್ನು ಮಾಡಿದೊಡನೆ ಕಾಲಗತಿಯನ್ನು ಹೊಂದಿದನು. ಇದನ್ನು ನೋಡಿದೊಡನೆ ಮಾದ್ರಿಯು ಆತನ ದೇಹವನ್ನಪ್ಪಿಕೊಂಡು ದುಃಖದಿಂದ ಹಾಯೆಂದು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದಳು. ಈ ಆಕ್ರಂದನ ಧ್ವನಿಯನ್ನು ಕೇಳಿ ಕುಂತಿಯು ಪಂಚ ಪಾಂಡವರು ಆ ಸ್ಥಳಕ್ಕೆ ಹೊರಟರು. ಇಷ್ಟರಲ್ಲಿಯೇ ಮಾದ್ರಿಯು ಕುಂತಿಯನ್ನು ಕುರಿತು ಮಕ್ಕಳೆಲ್ಲರೂ ಅಲ್ಲಿಯೇ ಇರಲಿ ಎಂದು ಹೇಳಿದಳು. ಆಕೆಯ ಮಾತುಗಳನ್ನು ಕೇಳಿ ಕುಂತಿಯು ಮಕ್ಕಳನ್ನು ದೂರದಲ್ಲಿಯೇ ನಿಲ್ಲಿಸಿ ಅಯ್ಯೋ ಕೆಟ್ಟನಲ್ಲ ಎಂದು ಅಳುತ್ತಾ ಓಡಿ ಬಂದಳು. ಮಾದ್ರಿಯು ಪಾಂಡುವು ಭೂಮಿಯಲ್ಲಿ ಬಿದ್ದಿರುವ ಸ್ಥಿತಿಯನ್ನು ನೋಡಿ ಕುಂತಿಗೆ ಮಿತಿಮೀರಿದ ದುಃಖ ಉಂಟಾಯಿತು. ಅದನ್ನು ತಡೆಯಲಾರದೆ ಅವಳು, ಆಹಾ, ನಾನು ಈತನನ್ನು ಎಷ್ಟು ಎಚ್ಚರಿಕೆಯಿಂದ ನೋಡಿಕೊಳ್ಳುತ್ತಿದ್ದೆನಲ್ಲ, ತನ್ನ ಮೇಲೆ ಬಿದ್ದ ಶಾಪವನ್ನು ತಿಳಿದಿದ್ದರೂ ಆತನು ಭೋಗೇಚ್ಛೆಯಿಂದ ನಿನ್ನೊಡನೆ ಹೇಗೆ ಸೇರಿದನು? ರಾಜನನ್ನು ನೀನಾದರೂ ರಕ್ಷಿಸಬೇಕಾಗಿತ್ತಲ್ಲವೇ? ನೀನೇಕೆ ಏಕಾಂತ ಸ್ಥಳದಲ್ಲಿದ್ದು ರಾಜನನ್ನು ಮೋಹಗೊಳಿಸಿದೆ? ಯಾವಾಗಲೂ ಆ ಋಷಿಯ ಶಾಪಕ್ಕಾಗಿ ಭಯಪಟ್ಟು ಕೊರಗುತ್ತಲೇ ಇದ್ದ ಆತನು ನಿನ್ನೊಡನೆ ಏಕಾಂತವಾಗಿ ಹೇಗೆ ಸೇರಿದನು? ಮಾದ್ರಿ, ನೀನೇ ಧನ್ಯಳು, ನನಗಿಂತಲೂ ನೀನೇ ಭಾಗ್ಯಶಾಲಿ. ಭೋಗ ಕಾಲದಲ್ಲಿ ಉಲ್ಲಾಸದಿಂದಲೂ ಆನಂದದಿಂದಲೂ ಅರಳಿದ್ದ ನಿನ್ನ ಕಾಂತನ ಮುಖವನ್ನು ಒಂದಾವರ್ತಿಯಾದರೂ ಕಣ್ಣಾರೆ ನೋಡಿರುವೆ ಎಂದಳು. ಅದಕ್ಕೆ ಮಾದ್ರಿಯು, ದೇವಿ, ನಾನು ಬೇಡ ಬೇಡವೆಂದು ಎಷ್ಟು ತಡೆದರೂ ಆತನು ತನ್ನ ಶಾಪವಿಧಿಯನ್ನು ಸತ್ಯವಾಗಿ ಮಾಡುವುದಕ್ಕಾಗಿಯೇ ಇರಬಹುದು, ತನ್ನ ಮನಸ್ಸನ್ನು ತಡೆಯಲಾರದೆ ಹೋದನು ಎಂದಳು. ಆಕೆಯ ಮಾತುಗಳನ್ನು ಕೇಳಿ ಕುಂತಿಗೆ ದುಃಖವು ಪ್ರಬಲಿಸಿ ಬೇರು ಕಿತ್ತ ಮರದಂತೆ ದೊಪ್ಪನೆ ಕೆಳಗೆ ಬಿದ್ದಳು. ಆಕೆಯು ಹಾಗೆಯೇ ಭೂಮಿಯಲ್ಲಿ ಬಿದ್ದು ಪ್ರಜ್ಞೆ ತಪ್ಪಿ ನಿಶ್ಚೇಷ್ಟಳಾದಳು. ಮಾದ್ರಿಯು ಪಾಂಡುವಿಗೆ ಸ್ನಾನ ಮಾಡಿಸಿ ಹೊಸ ಬಟ್ಟೆಯನ್ನು ಉಡಿಸಿ ಅಲಂಕಾರ ಮಾಡಿ ಒಳ್ಳೆಯ ಹಾಸಿಗೆಯ ಮೇಲೆ ಮಲಗಿಸಿದಳು. ಪ್ರಜ್ಞೆಯಿಲ್ಲದೆ ಬಿದ್ದಿರುವ ಕುಂತಿಯನ್ನು ನೋಡಿ, ಅಕ್ಕ ಬಾ ಎಂದು ರಾಜನನ್ನು ತೋರಿಸಿದಳು. ಕುಂತಿಯು ಪತಿಯ ಪಾದಕಮಲಗಳಲ್ಲಿ ಬಿದ್ದು ತಿರುಗಿ ಎದ್ದು ರಕ್ತ ಚಂದನಗಳಿಂದಲೂ ಸುವಾಸನೆಯುಳ್ಳ ಪುಷ್ಪಮಾಲಿಕೆಗಳಿಂದಲೂ ಅಲಂಕೃತನಾಗಿ ಆಗಲೂ ಹಸನ್ಮುಖನಾಗಿ ಮಾತಾಡುವಂತಿದ್ದ ಪಾಂಡುರಾಜನನ್ನು ಅಪ್ಪಿಕೊಂಡು ಮೋಹ ಪರವಶಳಾಗಿ ತಿರುಗಿ ಪ್ರಜ್ಞೆ ತಪ್ಪಿದಳು. ಮಾದ್ರಿಯು ರಾಜನನ್ನು ಅಪ್ಪಿಕೊಂಡು ದುಃಖ ಪಡುತ್ತಿದ್ದಳು. ಹಾಗೆ ಮಲಗಿದ್ದ ರಾಜನ ಬಳಿಗೆ ಆತನ ಪುತ್ರರು, ಋಷಿಗಳು, ಚಾರಣರೇ ಮುಂತಾದವರು ಬಂದು ದುಃಖದಿಂದ ಕಣ್ಣೀರು ಬಿಟ್ಟರು. ಸೂರ್ಯನು ಅಸ್ತಮಿಸಿದಂತೆಯೂ ಸಮುದ್ರವು ಒಣಗಿ ಹೋದಂತೆಯೂ ಪುರುಷ ಸಿಂಹನಾದ ಪಾಂಡುವು ಮೃತನಾಗಿರುವುದನ್ನು ನೋಡಿ ಮಹರ್ಷಿಗಳು ದುಃಖಪಟ್ಟರು. ಪಾಂಡವರೊಡನೆ ಸಮಾನ ದುಃಖದಿಂದ ಆಶ್ರಮವಾಸಿಗಳೆಲ್ಲರೂ ಶೋಕಿಸುತ್ತಿದ್ದರು. ಪತಿವ್ರತ ಶಿರೋಮಣಿಯರಾದ ಆ ಪತ್ನಿಯರಿಬ್ಬರು ಎಷ್ಟು ತಡೆದರೂ ಕೇಳದೆ ಗೋಳಿಡುತ್ತಲೇ ಇದ್ದರು. ಕುಂತಿಯು ಪತಿಯನ್ನು ನೋಡಿ, ಕಾಂತ, ನಮ್ಮನ್ನು ಯಾರಿಗೆ ಒಪ್ಪಿಸಿ ನೀನು ದೇವಲೋಕಕ್ಕೆ ಹೋಗುತ್ತಿರುವೆ? ಅಯ್ಯೋ, ನಾನು ಬುದ್ಧಿಗೆಟ್ಟು ಮರೆತಿದ್ದರೂ ನೀನೇಕೆ ಮಾದ್ರಿಯನ್ನು ಸೇರಿ ಮರಣಕ್ಕೆ ಗುರಿಯಾದೆ? ಅಯ್ಯೋ, ಬೇರೊಬ್ಬರನ್ನು ನಿಂದಿಸಿ ಪ್ರಯೋಜನವೇನು? ಭಾಗ್ಯ ಕ್ಷಯವೇ ನಿನ್ನನ್ನು ಈ ಮರಣಕ್ಕೆ ಈಡು ಮಾಡಿತಲ್ಲದೆ ಬೇರೆಯಲ್ಲ. ನಿನ್ನ ಪ್ರಿಯ ಪುತ್ರರಾದ ಯುಧಿಷ್ಠಿರ, ಭೀಮಾರ್ಜುನ, ನಕುಲ ಸಹದೇವರೈವರನ್ನು ಯಾರ ಬಳಿಯಲ್ಲಿ ಬಿಟ್ಟು ಹೋಗುವೆ? ಬ್ರಾಹ್ಮಣ ಗೋಷ್ಠಿಯಲ್ಲಿ ಉಗ್ರ ತಪಸ್ಸಿನಲ್ಲಿದ್ದ ನಿನ್ನನ್ನು ದೇವತೆಗಳು ಅಭಿನಂದಿಸುತ್ತಿದ್ದರಲ್ಲ.
ನಾಥ, ನೀನು ಸ್ವರ್ಗ ಸುಖವನ್ನು ಅನುಭವಿಸುವಾಗ ನಿನ್ನ ಪ್ರಿಯ ಪತ್ನಿಯರಾದ ನಮ್ಮನ್ನೇಕೆ ಕರೆದುಕೊಂಡು ಹೋಗದಿರುವೆ? ಹಿಂತಿರುಗಿ ಬಾ. ಕುರುಶ್ರೇಷ್ಠ, ಪುಣ್ಯ ಕರ್ಮಗಳನ್ನು ಮಾಡಿದ ಅಜಮೀಢ ವಂಶದವರು ಪಡೆದ ಸದ್ಗತಿಗೆ ನಮ್ಮಿಬ್ಬರೊಡನೆಯೇ ಹೋಗುವಂತೆ ನಾವು ವನಕ್ಕೆ ಬಂದಾಗ ಕೂಡ ನೀನು ಪ್ರತಿಜ್ಞೆ ಮಾಡಿರುವೆಯಲ್ಲವೇ? ಆದುದರಿಂದ ನೀನು ನಮ್ಮನ್ನು ಬಿಟ್ಟು ಹೋಗಬಾರದು. ಕಾಂತ, ನಿಲ್ಲು, ನಾನು ನಿನ್ನ ದುಃಖ ಮುಖಮಂಡಲವನ್ನು ನೋಡುವೆನು ಎಂದಳು. ಹೀಗೆ ಆ ಪತ್ನಿಯರಿಬ್ಬರು ಕಾಡಿನಲ್ಲಿ ಬೇಟೆಗಾರನ ಬಾಣದಿಂದ ಹತವಾದ ಗಂಡು ಜಿಂಕೆಯನ್ನು ನೋಡಿ ಹೆಣ್ಣು ಜಿಂಕೆಗಳು ಹೇಗೋ ಹಾಗೆ ದುಃಖದಿಂದ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದರು. ಪಾಂಡವರು ಅಲ್ಲಿಗೆ ಓಡಿ ಬಂದು ತಂದೆಯ ಪಾದಗಳನ್ನು ಅಪ್ಪಿಕೊಂಡು, ಆ ಜನಕ, ನಾವು ಕೆಟ್ಟೆವು ಎಂದು ಅಳಲಾರಂಭಿಸಿದರು. ಆಗ ಯುಧಿಷ್ಠಿರನು ತಂದೆಯನ್ನು ಕುರಿತು, ಅಯ್ಯೋ, ಅನಾಥರಾದೆವು. ಮಹಾಪ್ರಾಜ್ಞನಾದ ನೀನಿಲ್ಲದೆ ಬಾಲಕರಾದ ನಾವು ಹೇಗೆ ಬದುಕಬಲ್ಲೆವು? ಲೋಕನಾಥನ ಹೊಟ್ಟೆಯಲ್ಲಿ ಹುಟ್ಟಿದ ನಾವು ಒಂದು ಕ್ಷಣಕಾಲದಲ್ಲಿ ಅನಾಥರಾದೆವಲ್ಲ, ಏನಾಶ್ಚರ್ಯವಿದು! ರಾಜಪುತ್ರರಾಗಿ ಹುಟ್ಟಿಯು ನಮ್ಮಂತೆ ಭಾಗ್ಯಹೀನರಾದವರು ಬೇರೆ ಯಾರೂ ಇಲ್ಲ. ನೀನು ಮೃತಪಟ್ಟುದರಿಂದ ನಮಗೆ ರಾಜ್ಯವು ತಪ್ಪಿದಂತಾಯಿತು. ಪಾಂಡುವಿನ ಪುತ್ರರಾಗಿ ಹುಟ್ಟಿಯು ನಾವೆಲ್ಲರೂ ಮಹಾವ್ಯಸನಕ್ಕೆ ಗುರಿಯಾದೆವಲ್ಲ. ಜನಕ, ಇನ್ನು ನಾವು ಮಾಡಬೇಕಾದುದನ್ನು ಅನುಗ್ರಹಿಸು ಎಂದು ರೋದನ ಮಾಡಿದನು. ಭೀಮಸೇನನು, ನೀನು ರಾಜಾಧಿರಾಜನಾಗಿದ್ದರೂ ರಾಜಭೋಗಗಳನ್ನು ರಾಜ್ಯವನ್ನು ಬಿಟ್ಟು ಶತಶೃಂಗ ಪರ್ವತದಲ್ಲಿ ವಾಸ ಮಾಡುತ್ತಾ ಮಹಾ ತಪಸ್ಸು ಮಾಡಿ ನಮ್ಮನ್ನು ಪಡೆದೆ. ರಾಜಾಧಿರಾಜನಾಗಿದ್ದರೂ ಆ ಗೌರವವನ್ನು ಎಣಿಸದೆ ಕಾಡಿಗೆ ಹೋಗಿ ನೀನೇ ದವಸ ಧಾನ್ಯಗಳನ್ನಾಯ್ತು ಕಾಡಿನಲ್ಲಿರುವ ಕಾಯಿಗಳನ್ನು ಫಲಮೂಲಗಳನ್ನು ತಂದು ನಮ್ಮನ್ನು ಪೋಷಿಸಿದೆ. ಧರ್ಮಾರ್ಥ ಕಾಮಗಳೆಂಬ ಮೂರು ಪುರುಷಾರ್ಥಗಳನ್ನು ಕೋರುವ ತಂದೆಯು ಮಕ್ಕಳನ್ನು ಪಡೆದು ಯಾವ ಫಲವನ್ನು ಅಪೇಕ್ಷಿಸುವನೋ ಅದನ್ನು ನೀನು ಪಡೆಯಲು ಈಗಲೇ ಸಕಾಲವಾಗಿರುವುದು. ಆ ಫಲವನ್ನು ನೀನು ಅನುಭವಿಸದೆ ಹೋಗುವೆಯಾ? ಹೋಗಬಾರದು, ನಿಲ್ಲು ಎಂದನು. ಹಾಗೆಯೇ ಅರ್ಜುನನು, ಜನಕ, ನೀನು ಪ್ರಜೆಗಳಿಗೆಲ್ಲ ಸುಖಪ್ರದ ನೆನೆಸಿದವನಲ್ಲವೇ? ಜನರೆಲ್ಲರೂ ನಿನ್ನನ್ನು ಕುರಿತು ನಶಿಸಿ ಹೋದ ಭಾರತ ವಂಶವನ್ನು ಈ ಪಾಂಡುವು ತಿರುಗಿ ಉದ್ಧರಿಸಿದನು. ಈ ಪಾಂಡುವು ಕಾಡಿಗೆ ಹೋದುದರಿಂದ ರಾಜನಿಲ್ಲದ ರಾಜ್ಯವು ನಾಶವಾದರೂ ಪಂಚ ಪಾಂಡವರು ಮರೆಯಾಗಿದ್ದ ಕ್ಷತ್ರ ಶಕ್ತಿಯನ್ನು ಮತ್ತೆ ಪ್ರಕಾಶಪಡಿಸಿದರು ಎಂದು ಹೇಳುವ ಮಾತನ್ನು ಕೇಳಿ ಆಮೋದಿಸಿದ ಮೇಲೆಯೇ ನೀನು ಹೋಗಬಹುದು ಎಂದನು.
ಮತ್ತು ನಕುಲ ಸಹದೇವರು, ಭರತ ಕುಲ ತಿಲಕ, ದುಸ್ಸಹವಾದ ತಪಸ್ಸನ್ನು ಮಾಡಿ ನಮ್ಮನ್ನು ಪಡೆದೆ. ಇಂತಹ ಪುತ್ರಲಾಭಕ್ಕೆ ಫಲವಾಗಿ ನಮ್ಮಿಂದ ಶುಶ್ರೂಷೆಯೊಂದನ್ನು ಮಾಡಿಸಿಕೊಳ್ಳದೆಯೇ ದಶರಥನಂತೆ ನೀನು ಹೋದೆಯಲ್ಲ ಎಂದು ಪ್ರಲಾಪಿಸಿದರು. ಆಗ ಕುಂತಿಯು ಮಾದ್ರಿಯೊಡನೆ, ಮಾದ್ರಿ, ನಾನು ಇವನಿಗೆ ಮೊದಲನೆಯ ಧರ್ಮಪತ್ನಿ. ಆದುದರಿಂದ ಧರ್ಮದ ಫಲವು ಮೊದಲು ನನ್ನದೇ. ಅದನ್ನನುಸರಿಸಿ ಅವಶ್ಯವಾಗಿ ಮೊದಲು ನಡೆಸಬೇಕಾದ ಕಾರ್ಯವೊಂದಿರುವುದು. ಅದಕ್ಕೆ ನನ್ನನ್ನು ನಿವಾರಿಸಬೇಡ. ಬೇರೇನೂ ಅಲ್ಲ, ಮೃತನಾದ ಭರ್ತನನ್ನು ನಾನು ಈಗಲೇ ಹಿಂಬಾಲಿಸುವೆನು. ನೀನು ಈತನ ದೇಹವನ್ನು ಬಿಡು, ಮೇಲೇಳು, ಈ ಬಾಲಕರನ್ನು ಕಾಪಾಡು. ಭಾಗ್ಯವಂತರಾದ ಈ ಮಕ್ಕಳನ್ನು ಪಡೆದಿದ್ದರೂ ವೀರಪತ್ನಿಯಾದುದರಿಂದ ನಾನು ಅದನ್ನೇ ಕೋರುವೆನು ಎಂದಳು. ಆಗ ಮಾದ್ರಿಯು ಕುಂತಿಯನ್ನು ನೋಡಿ, ನನ್ನನ್ನು ಮೋಸ ಮಾಡಿದ ಪತಿಯನ್ನು ನಾನೇ ಮೊದಲು ಹಿಂಬಾಲಿಸುವೆನು. ಅಲ್ಲದೆ ಕಾಮಭೋಗದಲ್ಲಿಯೂ ನನಗೆ ತೃಪ್ತಿ ಇಲ್ಲದಿದೆ. ವಯಸ್ಸಿನಲ್ಲಿ ನೀನು ಹಿರಿಯವಳಾದುದರಿಂದ ನನಗೆ ಅಪ್ಪಣೆಯನ್ನು ಕೊಡು. ಈ ಭರತ ಕುಲ ಶ್ರೇಷ್ಠನು ನನ್ನಲ್ಲಿ ಮೋಹದಿಂದ ನನ್ನನ್ನು ಸಂಗಮಿಸಿಯಲ್ಲವೇ ಮೃತಪಟ್ಟನು. ಆತನು ಮೃತ್ಯು ಶಯನದಲ್ಲಿ ಇರುವಾಗ ಆತನು ಕಾಮಿಸಿದ ಸ್ತ್ರೀಯು ಸಂಗಡ ಹೋಗದಿರಬಹುದೇ? ನನ್ನಿಂದಲ್ಲವೇ ಇವನು ಸ್ವರ್ಗವನ್ನು ಸೇರಿದನು. ಆತನಂತೆ ಬುದ್ಧಿಯು ಬೇರೆಯವರಿಗಿಲ್ಲ. ಆತನಿಗೆ ಸಮಾನರಾದ ಬಂಧುಗಳು ನನಗಿಲ್ಲ. ಪತ್ನಿಯನ್ನು ಬಿಟ್ಟು ಜೀವಂತಳಾಗಿರುವುದಕ್ಕೂ ನನಗೆ ಸಾಧ್ಯವಿಲ್ಲ. ಅಂದರೆ ಪತಿಯನ್ನು ಬಿಟ್ಟು ಜೀವಂತಳಾಗಿರುವುದಕ್ಕೂ ನನಗೆ ಸಾಧ್ಯವಿಲ್ಲ. ಆದುದರಿಂದ ಆ ಪ್ರಾಣೇಶ್ವರನ ಹಿಂದೆಯೇ ನಾನು ಹೋಗುವೆನು. ಅಲ್ಲದೆ ನಾನು ನನ್ನ ಮಕ್ಕಳ ವಿಷಯದಲ್ಲಿ ನಡೆದುಕೊಳ್ಳುವಂತೆ ನಿನ್ನ ಮಕ್ಕಳ ವಿಷಯದಲ್ಲಿ ಯಾವಾಗಲೂ ನಡೆದುಕೊಳ್ಳುವೆನೆಂಬ ಭರವಸೆಯಿಲ್ಲ. ಹಾಗೆ ಪಕ್ಷಪಾತದಿಂದ ನಡೆದುಕೊಂಡರೆ ನನಗೆ ಮಹಾಪಾತಕವು ಬರುವುದು. ಆದುದರಿಂದ ದೇವಿ, ನೀನಾದರೆ ನಿನ್ನ ಮಕ್ಕಳ ವಿಷಯದಲ್ಲಿ ನಡೆದುಕೊಳ್ಳುವಂತೆ ನನ್ನ ಮಕ್ಕಳಲ್ಲಿ ನಿಷ್ಪಕ್ಷಪಾತವಾಗಿ ನಡೆದುಕೊಳ್ಳುವ ನಂಬಿಕೆಯುಂಟು. ಆದುದರಿಂದ ನಾನು ಪತಿಯನ್ನು ಹಿಂಬಾಲಿಸುವೆನು. ನನ್ನನ್ನು ಕಾಮಿಸಿದುದರಿಂದಲ್ಲವೇ ಈ ರಾಜನು ಮೃತನಾದನು. ಈ ಶರೀರದೊಡನೆ ನನ್ನ ದೇಹವನ್ನು ಸೇರಿಸಿ ಕಟ್ಟಿ ದಹಿಸಿದಾಗಲೇ ಅವನಿಗೆ ಪ್ರಿಯವು. ನೀನು ಈ ಪ್ರಿಯ ಕಾರ್ಯವನ್ನು ಮಾಡು, ನಾನು ಬೇಡಿಕೊಳ್ಳುವೆನು. ಮಕ್ಕಳ ಪೋಷಣೆಯಲ್ಲಿ ನೀನು ಎಂದಿಗೂ ಅಜಾಗರೂಕಳಲ್ಲ. ನಿನಗೆ ಹಿತವನ್ನು ಹೇಳುವುದಕ್ಕೆ ನಾನು ಅರ್ಹಳಲ್ಲ ಎಂದಳು. ಆಗ ಮಹಾ ತಪಸ್ವಿಗಳಾದ ಋಷಿಗಳೆಲ್ಲರೂ ಸೇರಿ ಬಂದು ಪಾಂಡವರನ್ನು ಕುಂತಿ ಮಾದ್ರಿಯರನ್ನು ಸಮಾಧಾನಪಡಿಸುತ್ತಾ, ಓ ಮಾನಿನಿಯರೇ, ನಿಮ್ಮ ಮಕ್ಕಳು ಇನ್ನೂ ಬಾಲಕರು. ಆದುದರಿಂದ ನಿಮ್ಮಲ್ಲಿ ಯಾರೊಬ್ಬರೂ ದೇಹತ್ಯಾಗ ಮಾಡಬಾರದು. ಈ ನಿಮ್ಮ ಮಕ್ಕಳನ್ನು ಕುರುರಾಜ್ಯಕ್ಕೆ ಕರೆದುಕೊಂಡು ಹೋಗಿ ಬಿಡುವೆವು. ಆದರೆ ಒಂದು ವೇಳೆ ಧೃತರಾಷ್ಟ್ರನು ಈ ಪಾಂಡವರನ್ನು ಅಸಡ್ಡೆ ಮಾಡಿ ಅನ್ಯಾಯದಿಂದ ನಡೆಯಬಹುದು.
ಅವನು ಅಧರ್ಮದಿಂದ ದ್ರವ್ಯ ಸಂಗ್ರಹದಲ್ಲಿ ಆಶೆಯುಳ್ಳವನು. ಆದರೆ ಕುಂತಿಗೆ ಯಾದವರು, ಕುಂತಿ ಭೋಜರು ನಾಥರಾಗಿ ಇರುವರು. ಮಾದ್ರಿಗೆ ಬಲಶಾಲಿಗಳಲ್ಲಿ ಶ್ರೇಷ್ಠನು ಮಹಾರಥನೂ ಆದ ಶಲ್ಯನು ಸಹೋದರನಾಗಿರುವನು. ಪತ್ನಿಗೆ ಪತಿಯೊಡನೆ ಮರಣ ಹೊಂದುವುದೇನೋ ಫಲಕಾರಿಯೇ, ಅದರಲ್ಲಿ ಸಂದೇಹವಿಲ್ಲ. ಆದರೆ ಈಗ ನಿಮಗೆ ಮಾತ್ರ ಇದು ದುಷ್ಕರವೆಂದು ಬ್ರಾಹ್ಮಣೋತ್ತಮರು ಹೇಳುವರು. ಪತಿಯು ಮೃತನಾದರೂ ಪತಿವ್ರತೆಯಾದ ಸ್ತ್ರೀಯು ಬ್ರಹ್ಮಚರ್ಯ ವ್ರತವನ್ನು ದೃಢವಾಗಿ ಅವಲಂಬಿಸಿ ಮನೋವಾಕ್ಕಾಯಗಳನ್ನು ಅಡಗಿಸಿಡುವುದರಿಂದಲೂ ಮಿಕ್ಕ ಅನುಷ್ಠಾನ ನಿಯಮಗಳಿಂದಲೂ ಆತ್ಮಶುದ್ಧಿಯನ್ನು ಹೊಂದಿ ತನ್ನ ಪತಿಯನ್ನೇ ಸ್ಮರಿಸುತ್ತಿದ್ದರು ಸದ್ಗತಿಯುಂಟು. ಅಂತಹ ಸ್ತ್ರೀಯು ತನ್ನ ಪತಿಯನ್ನು, ತನ್ನನ್ನು, ತನ್ನ ಪುತ್ರರನ್ನು ಉದ್ಧರಿಸುವಳು. ಆದುದರಿಂದ ನೀವಿಬ್ಬರೂ ಬದುಕಿರುವುದೇ ಒಳ್ಳೆಯದೆಂದು ನಮಗೆ ತೋರುವುದು ಎಂದರು. ಅದಕ್ಕೆ ಕುಂತಿಯು, ಪಾಂಡುವಿನ ಆಜ್ಞೆಯನ್ನು ಹೇಗೋ ಹಾಗೆ ನಾನು ಬ್ರಾಹ್ಮಣರ ಆಜ್ಞೆಯನ್ನು ಶಿರಸಾವಹಿಸಿ ನಡೆಸತಕ್ಕವಳು, ಅದರಂತೆಯೇ ಆಚರಿಸುವೆನು. ಮಹಾತ್ಮರು ಹೇಳಿದಂತೆ ನಡೆಸುವುದೇ ನನ್ನ ಪತಿಗೂ ನನಗೂ ನನ್ನ ಪುತ್ರರಿಗೂ ಶ್ರೇಯಸ್ಕರವೆಂದು ನಾನು ದೃಢವಾಗಿ ನಂಬುವೆನು ಎಂದಳು. ಆಗ ಮಾದ್ರಿಯು ತನ್ನಲ್ಲಿ ತಾನು, ಇನ್ನು ಚಿಂತೆಯಿಲ್ಲ, ಮಕ್ಕಳ ಯೋಗಕ್ಷೇಮ ಚಿಂತನೆಯಲ್ಲಿ ಕುಂತಿಯು ಸಮರ್ಥಳು, ಬುದ್ಧಿಯಲ್ಲಿ ಅರುಂಧತಿಯಾಗಲಿ ಬೇರೆ ಯಾವ ಸ್ತ್ರೀಯಾಗಲಿ ಈಕೆಗೆ ಸಮಾನರಲ್ಲ. ಅಲ್ಲದೆ ಇವಳಿಗೆ ಯಾದವರು ಕುಂತಿ ಭೋಜನು ದಿಕ್ಕಾಗಿರುವರು ಎಂದು ಯೋಚಿಸಿ, ಕುಂತಿ, ನಿನ್ನಂತೆ ಪುತ್ರರನ್ನು ಕಾಪಾಡುವುದಕ್ಕೆ ನಾನು ಸಮರ್ಥಳಲ್ಲ. ಇಂತಹ ನಾನು ಇನ್ನು ಮಕ್ಕಳಿಗಾಗಿ ಏಕೆ ಬದುಕಿರಬೇಕು? ನಾನು ಭರ್ತನನ್ನೇ ಅನುಗಮಿಸುವೆನು. ಅಲ್ಲದೆ ಕಾಮಭೋಗದಲ್ಲಿ ನಾನು ಇನ್ನೂ ತೃಪ್ತಿ ಹೊಂದಿದವಳಲ್ಲ. ನನಗೆ ಪತಿಲೋಕಕ್ಕೆ ಹೋಗಲು ಅನುಮತಿಸು. ಧರ್ಮಜ್ಞನು, ಕೃತಜ್ಞನು, ಸತ್ಯಸಂಧನೂ ಆದ ಪತಿಯ ಪಾದಗಳನ್ನು ಉಪಚರಿಸಲು ಹೋಗುವೆನು. ಪೂಜ್ಯಳಾದ ನೀನು ನನಗೆ ಈಗಲೇ ಅನುಮತಿ ಕೊಡು ಎಂದಳು. ಜನಮೇಜಯ, ಪತಿವ್ರತ ಶಿರೋಮಣಿಯಾದ ಆ ಮದ್ರ ರಾಜಕುಮಾರಿಯು ಹೀಗೆ ಹೇಳಿ ತಲೆಬಗ್ಗಿ ನಮಸ್ಕರಿಸಿ ಕುಂತಿಯ ಕೈಗೆ ನಕುಲ ಸಹದೇವರನ್ನು ಒಪ್ಪಿಸಿದಳು. ಆಮೇಲೆ ಮಹರ್ಷಿಗಳನ್ನು ನಮಸ್ಕರಿಸಿ ಕುಂತಿ ಪುತ್ರರಾಗಿದ್ದರು ತನಗೆ ಪುತ್ರ ಸಮಾನರಾದ ಪಾಂಡವರನ್ನು ಅಪ್ಪಿಕೊಂಡು ಅವರ ಶಿರಸ್ಸನ್ನು ಬಾರಿ ಬಾರಿಗೂ ಆಘ್ರಾಣಿಸಿ ಯುಧಿಷ್ಠಿರನ ಕೈಗಳನ್ನು ಹಿಡಿದು, ಪುತ್ರರೇ, ನಿಮಗೆ ಕುಂತಿಯು ತಾಯಿ, ನಾನು ದಾದಿ, ನಿಮ್ಮ ತಂದೆಯು ಮೃತನಾದನು. ನಾಲ್ವರಿಗೂ ಹಿರಿಯನಾದ ಈ ಯುಧಿಷ್ಠಿರನೇ ಧರ್ಮಾನುಸಾರವಾಗಿ ಈಗ ನಿಮ್ಮೆಲ್ಲರಿಗೂ ತಂದೆ. ಗುರು ಹಿರಿಯರನ್ನು ಸೇವಿಸುವುದರಲ್ಲಿ ನಿತ್ಯಾಸಕ್ತರಾಗಿ ಸತ್ಯ ಧರ್ಮಗಳನ್ನು ಬಿಡದವರಿಗೆ ಎಂದಿಗೂ ಹಾನಿಯಿಲ್ಲ, ಅವರು ಹೀನಗತಿಗೆ ಬೀಳುವುದಿಲ್ಲ. ಆದುದರಿಂದ ನೀವೆಲ್ಲರೂ ತಂದೆಯಲ್ಲಿ ಹೇಗೋ ಯುಧಿಷ್ಠಿರನಲ್ಲಿಯೂ ಹಾಗೆಯೇ ನಡೆದುಕೊಳ್ಳಿರಿ ಎಂದಳು. ಮಾದ್ರಿಯು ಋಷಿಗಳಿಗೂ ಕುಂತಿಗೂ ಬಾರಿ ಬಾರಿಗೂ ನಮಸ್ಕರಿಸಿ ಕುಂತಿಯೊಡನೆ, ಅಕ್ಕ, ನಾನು ಸ್ವರ್ಗವನ್ನು ನೋಡಲಪೇಕ್ಷಿಸಿ ಈಗ ಈ ಋಷಿಗಳ ಸನ್ನಿಧಾನದಲ್ಲಿ ಆಡಿದ ಮಾತುಗಳು ಸುಳ್ಳಾಗಕೂಡದು. ನೀನು ಧನ್ಯಳು, ನಿನಗೆ ಸಮಾನಳಾದ ಸ್ತ್ರೀ ಇಲ್ಲ. ಏಕೆಂದರೆ ಕೀರ್ತಿವಂತರು ಅಪಾರ ತೇಜಸ್ವಿಗಳು ಆದ ಪುತ್ರರೈವರ ವೀರ್ಯವನ್ನು, ತೇಜಸ್ಸನ್ನು, ತಪೋಯೋಗವನ್ನು, ಮಹಾತ್ಮ್ಯವನ್ನು ನೀನು ಮುಂದೆ ಕಣ್ಣಾರೆ ನೋಡುವೆ. ನನಗೆ ಆ ಭಾಗ್ಯವಿಲ್ಲ. ಆದುದರಿಂದ ನೀನೇ ಭಾಗ್ಯವತಿ. ದೇವಿ, ನೀನು ನನ್ನ ನಮಸ್ಕಾರಕ್ಕೂ ಪೂಜೆಗೂ ಅರ್ಹಳು. ಸಕಲ ವಿಧದಲ್ಲಿಯೂ ನೀನು ಹಿರಿಯಳು. ನೀನು ಅಲಂಕಾರ ರಹಿತಳಾದ ವಿಧವೆಯಾದರೂ ನಿನ್ನ ಕಲ್ಯಾಣ ಗುಣಗಳೇ ನಿನ್ನನ್ನು ಅಲಂಕರಿಸುವವು. ಯಾದವ ಕುಮಾರಿ, ನನಗೆ ಅಪ್ಪಣೆ ಕೊಡು. ನಾನು ಧರ್ಮವನ್ನು, ಸ್ವರ್ಗವನ್ನು, ಕೀರ್ತಿಯನ್ನು ಪಡೆಯುವಂತೆ ಮಾಡು. ಅನ್ಯಥಾಯು ಆಲೋಚಿಸಬೇಡ ಎಂದಳು. ಹೀಗೆ ಕಂಬನಿ ತುಂಬಿ ಸ್ವರದಿಂದ ಮಾತನಾಡುವ ಮಾದ್ರಿಯನ್ನು ನೋಡಿ ಕುಂತಿಯು, ಓ ಕಲ್ಯಾಣಿ ವಿಶಾಲಾಕ್ಷಿ, ಹೋಗಿ ಬಾ. ನಿನಗೆ ಸ್ವರ್ಗದಲ್ಲಿ ಭರ್ತನೊಡನೆ ಸಂಗಮವಾಗಲಿ. ಸ್ವರ್ಗದಲ್ಲಿ ಚಿರಕಾಲದವರೆಗೂ ಪತಿಯೊಡನೆ ವಿಹರಿಸುತ್ತಿರು ಎಂದಳು. ಆಗ ಕರ್ಮ ವಿಶಾರದನಾದ ಕಶ್ಯಪನು ಸ್ನಾನ ಮಾಡಿ ಋಷಿಗಳೊಡಗೂಡಿ ಬಂದು ಬಂಗಾರದ ನಾಣ್ಯಗಳು, ತುಪ್ಪ, ಎಳ್ಳು, ಮೊಸರು, ಅಕ್ಕಿ, ಗಡಿಗೆ, ಹಸುಗಳು ಮುಂತಾದವುಗಳನ್ನೆಲ್ಲ ತರಿಸಿ ಅಶ್ವಮೇಧಾಗ್ನಿಯನ್ನು ತಂದು ಮೃತನಾದ ಪಾಂಡುವಿಗೆ ಉತ್ತರ ಕ್ರಿಯೆಗಳೆಲ್ಲವನ್ನು ಕ್ರಮವಾಗಿ ಮಾಡಿಸಿದನು. ಪುರೋಹಿತನು ಹೇಳಿದ ವಿಧಿಗನುಸಾರವಾಗಿ ಯುಧಿಷ್ಠಿರನು ಅಗ್ನಿಯಿಂದ ಪಾಂಡುವಿನ ಶರೀರವನ್ನು ದಹನ ಮಾಡಿದನು. ಕ್ರಿಯೆಗಳು ನಡೆದ ಮೇಲೆ ಯುಧಿಷ್ಠಿರನು ಶೋಕದಿಂದ ಪರಿತಪಿಸಿ ರೋದನ ಮಾಡುತ್ತಾ ಮೂರ್ಛಿತನಾಗಿ ಬಿದ್ದನು. ಪಾಂಡುವಿನ ಧರ್ಮಪತ್ನಿಯು ಪತಿವ್ರತ ಶಿರೋಮಣಿಯೂ ಆದ ಆ ಮಾದ್ರಿಯು ಋಷಿಗಳನ್ನು, ಪುತ್ರರನ್ನು, ಕುಂತಿಯನ್ನು ಪರಿತ್ಯಜಿಸಿ ಚಿತೆಯ ಮೇಲಿದ್ದ ಪತಿಗೆ ನಮಸ್ಕರಿಸಿ ಒಡನೆಯೇ ತಾನು ಚಿತೆಯಲ್ಲಿ ಬಿದ್ದಳು. ಯುಧಿಷ್ಠಿರನು ಆತನ ತಮ್ಮಂದಿರು ನೂತನ ವಸ್ತ್ರಗಳನ್ನು ಧರಿಸಿ ಪುರೋಹಿತನ ನಿಯಮದಂತೆ ಅಲ್ಲಿ ಜಲತರ್ಪಣ ಮಾಡಿದರು. ಮಹಾತ್ಮನಾದ ಆ ಪಾಂಡುವಿಗೂ ಶತಶೃಂಗದಲ್ಲಿ ತಪಸ್ಸು ಮಾಡುತ್ತಿದ್ದ ಸಿದ್ಧ ಚಾರಣಾದಿಗಳು ಮಹರ್ಷಿಗಳು ಸೇರಿ ಯಥಾವಿಧಿಯಾಗಿ ಉತ್ತರ ಕ್ರಿಯೆಗಳನ್ನು ನೆರವೇರಿಸಿದರು. ಇದು 134ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.